Vishwabharati channel ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ಪ್ರಧಾನಿ ಮೋದಿಯವರ ಹುಟ್ಟುಹಬ್ಬದ ಸಲುವಾಗಿ ದೇಶದಾದ್ಯಂತ ಸ್ವಚ್ಛತಾ ಅಭಿಯಾನ ನಡೀತಾ ಇದೆ. ಇದರ ಅಂಗವಾಗಿ ಯಲಹಂಕದಲ್ಲಿ ಶಾಸಕ ವಿಶ್ವನಾಥ್ರವರ ನೇತೃತ್ವದಲ್ಲಿ ಚೌಡೇಶ್ವರಿ ದೇವಸ್ಥಾನದ ಆವರಣ, ದೇವಸ್ಥಾನದ ಕಲ್ಯಾಣಿ ಸ್ವಚ್ಛತೆಯ ಕಾರ್ಯವನ್ನು ಮಾಡಲಾಯಿತು. ಯಲಹಂಕ ಬಿಜೆಪಿ ಮುಖಂಡ ಮುರಾರಿ ರಾಮು ಹುಟ್ಟುಹಬ್ಬದ ಪ್ರಯುಕ್ತ ವಿಶ್ವಭಾರತಿಯ ಸಹಯೋಗದೊಂದಿಗೆ ಗಿಡ ನೆಟ್ಟು ಪರಿಸರ ಕಾಳಜಿ ತೋರಲಾಯಿತು. ಯಲಹಂಕ ವಾರ್ಡ್ 1 ಮತ್ತು ವಾರ್ಡ್ 2ರ ಬಿಜೆಪಿ ಮುಖಂಡರು ಇಂದು ಮುಂಜಾನೆ 6 ಗಂಟೆ ಸುಮಾರಿಗೆ ಯಲಹಂಕ ಕೆರೆ ಸುತ್ತಮುತ್ತ ಸ್ವಚ್ಛತಾ ಅಭಿಯಾನ ನಡೆಸಿ ಪರಿಸರ ಕಾಳಜಿ ಬಗ್ಗೆ ಅಭಿಮಾನ ತೋರಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ವಿಶ್ವನಾಥ್ರವರು ಮಾತನಾಡಿದ್ದಾರೆ. ಬರ್ತ್ಡೇ ಆಚರಿಸಿಕೊಂಡಂತಹ ಮುರಾರಿ ರಾಮು ಅವರು ಅಭಿಮಾನದ ಮಾತುಗಳನ್ನು ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ, 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ 15 ದಿನಗಳ ಕಾಲ ಸೇವಾ ಪಾಕ್ಷಿಕ ಕಾರ್ಯಕ್ರಮ ಇಡೀ ದೇಶದಲ್ಲಿ ನಡೀತಾ ಇದೆ. ನಮ್ಮ ಕ್ಷೇತ್ರದಲ್ಲೂ ಪ್ರತಿನಿತ್ಯ ಒಂದಲ್ಲ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಹುಟ್ಟುಹಬ್ಬದ ದಿನ ನಾವು ಸ್ವಚ್ಛ ಭಾರತನ್ನು ಪ್ರಾರಂಭ ಮಾಡಿದ್ವಿ. ರಕ್ತದಾನ ಶಿಬಿರ ಮಾಡಿ ರಕ್ತವನ್ನು ಕೊಡ್ತಾಯಿದ್ದೀವಿ, ಇನ್ನೂ ಕೊಡ್ತಾ ಇದ್ದಾರೆ. ಆರೋಗ್ಯ ಶಿಬಿರವನ್ನು ಮಾಡಿದ್ದೀವಿ. ತಾಯಿಯ ಹೆಸರಿನಲ್ಲಿ ಒಂದೊಂದು ಗಿಡವನ್ನು ನೆಡಬೇಕು ಅಂತೇಳಿ ಅದು ಭಾಳಷ್ಟು ಕಡೆ ಆ ಕಾರ್ಯಕ್ರಮ ಕೂಡ ನಾವು ಮಾಡಿದ್ದೀವಿ. ಇನ್ನು ಸ್ವಚ್ಛ ಭಾರತದಂತೂ ಪ್ರತಿನಿತ್ಯ ಒಂದಲ್ಲ ಒಂದು ಕಡೆ ನಾವು ಮಾಡ್ತಾಯಿದ್ದೀವಿ. ಇವತ್ತು ಮುಂದುವರಿದ ಭಾಗವಾಗಿ ವಾರ್ಡ್ 2ರಲ್ಲಿ ಇವತ್ತು ಪ್ರಸಿದ್ಧವಾದಂಥ ಕಲ್ಯಾಣಿಯನ್ನು ಸ್ವಚ್ಛತೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಈ ಭಾಗದ ಮುಖಂಡರ ನೇತೃತ್ವದಲ್ಲಿ ನಾವು ಮಾಡ್ತಾಯಿದ್ದೀವಿ. ಸೊ ಅಕ್ಟೋಬರ್ 2ನೇ ತಾರೀಕುವರೆಗೂ ಇದು ನಿರಂತರವಾದಂಥ ಈ ಚಟುವಟಿಕೆಗಳು ಭಾಳ ಯಶಸ್ವಿಯಾಗಿ ನಡೀತಾ ಐತೆ. ಇವತ್ತು ಬೆಂಗಳೂರಲ್ಲಿ ಸೇವಾ ಪಾಕ್ಷಿಕ ಕಾರ್ಯಕ್ರಮದಲ್ಲಿ ಯಲಹಂಕ ಮೊದಲನೇ ಸ್ಥಾನದಲ್ಲೈತೆ. ಅಂದರೆ ನಮ್ಮ ಕಾರ್ಯಕರ್ತರು ಪಕ್ಷವನ್ನು ಕೊಟ್ಟಂಥ ಕೆಲಸಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿಷ್ಠೆಯಿಂದ ಮಾಡ್ತಾ ಇರ್ತಕ್ಕಂಥದ್ರಲ್ಲಿ ಯಾವುದೇ ಇರಲಿ, ಅದು ಮೆಂಬರ್ಶಿಪ್ ಮಾಡೋದಿರ್ಬೋದು, ಯಾವುದೇ ಪಕ್ಷದ ಕಾರ್ಯಕ್ರಮಗಳನ್ನು ಚಾಚು ತಪ್ಪದೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಸೊ ಅದರ ಅಂಗವಾಗಿ ಇವತ್ತು ನಾವು ಈ ಒಂದು ಸ್ವಚ್ಛ ಭಾರತ್ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ.
ಈಗ ನಮ್ಮ ಮುರಾರಿ ರಾಮ್ ಅವ್ರ ಬಗ್ಗೆ ನಾವು ಹೇಳಬೇಕು ಅಂತಂತಂದರೆ, ಅವರು ಸರಳತೆಯ ವ್ಯಕ್ತಿತ್ವ ಹೊಂದಿರುವಂಥ ವ್ಯಕ್ತಿ ಅಂತ ನಾವು ಹೇಳಬೇಕಾಗುತ್ತೆ. ಹಾಗೆ ಅವರು ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಳು ಒಬ್ಬ ಹಿರಿಯ ಕಾರ್ಯಕರ್ತರಾಗಿ, ವಾರ್ಡ್ 1ನ ಅಧ್ಯಕ್ಷರಾಗಿ, ಈಗ ನಗರ ಮಂಡಲದ ಪ್ರಭಾರಿ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಯಶಸ್ವಿಯಾಗಿ ನಡೆಸ್ಕೊಟ್ಟು ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾಗಿ ನೆಲೆ ಊರಿದೆ ಅಂತಂತಂದರೆ ಅವ್ರದ್ದು ಪಾತ್ರ ಇದೆ ಅಂತ ನಾನು ಎಲ್ಲರ ಮುಂದೆ ಘಂಟಾಘೋಷವಾಗಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಹಾಗೆ ಅವರ ವ್ಯಕ್ತಿತ್ವ, ಸರಳ ವ್ಯಕ್ತಿತ್ವನ ಯಾಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅವರೆಲ್ಲೂ ಕೂಡ ಅವರ ಕೆಲಸನ ಅವರು ತೋರಿಸ್ಕೊಳಕ್ಕೆ ಹೋಗೋದಿಲ್ಲ. ಅವ್ರು ಮಾಡೋ ಕೆಲಸ ಯಾವತ್ತೂ ಪಕ್ಷಕ್ಕೋಸ್ಕರ, ಪಕ್ಷದ ಹಿತದೃಷ್ಟಿಯಿಂದ ಹಾಗೂ ಈ ನಾಡಿನ ಹಿತದೃಷ್ಟಿಯಿಂದ ಮಾಡಬೇಕು ಅನ್ನೋ ಒಂದು ವ್ಯಕ್ತಿತ್ವ ಮನೋಭಾವನ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಸೊ ದೇವರವ್ರಿಗೆ ಒಳ್ಳೇದಾಗಲಿ, ಮುಂದಿನ ದಿನದಲ್ಲಿ ಅವರು ಉನ್ನತ ಸ್ಥಾನದಲ್ಲಿ ಇರಲಿ ಅಂತ ಆಶಿಸ್ತಾ ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಪರವಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ.
ಮೊದಲಿಗೆ ವಿಶ್ವಭಾರತಿ ದಿನಪತ್ರಿಕೆ ಮತ್ತು ಸೋಷಿಯಲ್ ಮೀಡಿಯಾ ಅವ್ರಿಗೆ ನಾವು ಆಭಾರಿ. ಯಾಕಂದರೆ ಅವ್ರಿಗೆ ಮೊದಲು ಕೃತಜ್ಞತೆ ಹೇಳಬೇಕು. ಇಡೀ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಈ ಪರಿಸರಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇರೋವಂಥದ್ದು ವಿಶ್ವಭಾರತಿ ಕಡೆಯಿಂದ ಅಂತ ಘಂಟಾಘೋಷವಾಗಿ ಹೇಳ್ಬೋದು. ಈಗಾಗಲೇ ಹೇಳಿದ್ರು 3000 ಚಿಲ್ಲರೆ ಸೊಸಿ ನೆಡೋ ಕಾರ್ಯಕ್ರಮ ನೆಟ್ಕೊಂಡು ಬಂದಿದ್ದೀವಿ ಅಂತೇಳಿ. ಹಾಗಾಗಿ ಅವ್ರಿಗೆ ಧನ್ಯವಾದ. ಹಾಗೆ ಇವತ್ತಿನ ಕಾರ್ಯಕ್ರಮ ನಮ್ಮ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮಗೆ ಜಿಲ್ಲೆಯಿಂದ ಒಂದು ಸೇವಾ ಪಾಕ್ಷಿಕ ಅಂತ 10 ದಿನಗಳ ಕಾಲ ಕಾರ್ಯಕ್ರಮ ಚಟುವಟಿಕೆಗಳು ಕೊಟ್ಟಿದ್ದರು. ಆ ಚಟುವಟಿಕೆಗಳಲ್ಲಿ ಇವತ್ತು ಕೊನೆಯ ಭಾಗ ಹಾಗೆ ಇವತ್ತು ಕಲ್ಯಾಣಿ ಕ್ಲೀನ್ ಮಾಡೋವಂಥದ್ದು, ದೇವಸ್ಥಾನದ ಮುಂಭಾಗ ಸ್ವಚ್ಛತಾ ಅಭಿಯಾನ ಮಾಡೋವಂಥದ್ದು, ಹಾಗೆ ಇವತ್ತು ಇದೇ ಸವಿ ನೆನಪಿಗಾಗಿ ಒಂದು 3-4 ಗಿಡಗಳನ್ನ ನೆಟ್ಟು ಇವತ್ತು ಕಾರ್ಯಕ್ರಮ ನಮ್ಮ ಭಾರತ ಜನತಾ ಪಾರ್ಟಿಯಿಂದ ಕಾರ್ಯಕ್ರಮ ವಾರ್ಡ್ 1, 2ರ ಕಾರ್ಯಕರ್ತರೆಲ್ಲರೂ ಸೇರಿ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮನ ಮುಕ್ತಾಯ ಮಾಡೋಣ ಅಂಥೇಳಿ ತಮ್ಮಲ್ಲಿ ಪ್ರಾರ್ಥನೆ.
ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.